ಜರ್ನಿನ ಇದಕ್ಕೆ ಕಂಪೇರ್ ಮಾಡ್ಕೊಂಡು ಹೇಗೆ ಹೇಳ್ತೀರಿ?
ಖಂಡಿತ ಲೈಫ್ ಅಂದಮೇಲೆ ಕಷ್ಟಪಡಲೇಬೇಕು. ಈ ಸಿನಿಮಾ ಆಯಿತು, ನೆಕ್ಸ್ಟ್ ಸಿನಿಮಾ ಬಗ್ಗೆನೂ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ. ಆದಷ್ಟು ಬೇಗ ಅನೌನ್ಸ್ ಕೂಡ ಮಾಡ್ತೀವಿ.
ದೊಡ್ಡ ಮನೇಲಿ ಆ್ಯಕ್ಟ್ ಮಾಡ್ತಾರೋ ಎಲ್ಲರದು ಅಂದ್ರೆ ದೊಡ್ಡ ಮನೆ ಮುಖಾಂತರನೇ ಚೆನ್ನಾಗಿ ಇಂಡಸ್ಟ್ರಿ ಲಾಂಚ್ ಆಗಿರುವಂಥದ್ದು. appu ಸರ್ ಆಗ್ಬೋದು, ವಿನಯ್ ರಾಜ್ಕುಮಾರ್ ಆಗ್ಬೋದು. ಬಟ್ ನಿಮ್ಮದು ಫಸ್ಟ್ ಸಿನಿಮಾ ಬೇರೆ ಬ್ಯಾನರಲ್ಲಿ ಬಂತು. ಸೊ ನೆಕ್ಸ್ಟ್ ನಿಮ್ಮ ಓನ್ ಬ್ಯಾನರಲ್ಲಿ ಏನಾದ್ರು ನೀವು ಸಿನಿಮಾ ಮಾಡೋ ಪ್ಲಾನ್ ಇದೆ?
ಖಂಡಿತ ಬರುತ್ತೆ. ಆ್ಯಂಡ್ ನನ್ಗೆ ಯಾವತ್ತೂ, ನನ್ಗೆ ಇವತ್ತು ಹೇಳ್ತೀನಿ, ಹೊಂಬಾಳೆ ಫಿಲಮ್ಸ್ ಅದು ನಮ್ಮ ಹೋಮ್ ಬ್ಯಾನರ್ ಥರನೇ ನನಗೆ ಅನ್ಸುತ್ತೆ.
ಇದೇ ಟೀಮ್ ಅವ್ರು ಮತ್ತೆ ಇನ್ನೊಂದು ಸಿನಿಮಾ ಮಾಡೋ ಪ್ಲಾನ್,
ಖಂಡಿತ ಮಾಡ್ತೀವಿ.
yuva ಟೂ ಅಂತ ಚರ್ಚೆ ನಡೀತಾ ಇದೆ.
ಇವ್ರದ್ದು ರೆಸ್ಲಿಂಗ್ ಮಾಡೋಕೆ.
ನಾಗಾರ್ಜುನ ಅವ್ರ ಸಿನಿಮಾ ನೋಡಿ ಒಂದಷ್ಟು ಅಪ್ರಿಸಿಯೇಷನ್ ಮಾಡಿದ್ರಿ, ಒಂದು ವಿಡಿಯೋ ನೋಡಿದ್ವಿ. ಬೇರೆ ಯಾರೆಲ್ಲ ಮಾಡಿದ್ದಾರೆ?
ಇಂಡಸ್ಟ್ರಿಯಿಂದ ತುಂಬ ಜನ ಡೈರೆಕ್ಟರ್ಸ್ ಎಲ್ಲರೂ ಫೋನ್ ಮಾಡಿದರು, ವಿಶ್ ಮಾಡಿದ್ರು. ಆ್ಯಂಡ್ ಮೊನ್ನೆ ರೀಸೆಂಟಾಗಿ ಧ್ರುವ ಅವ್ರು ಕೂಡ ಸಿನಿಮಾ ನೋಡಿದ್ರು. ಇನ್ಫ್ಯಾಕ್ಟ್ ಅವರು ಥಿಯೇಟ್ರಲ್ಲಿದ್ದು ಅಲ್ಲಿಂದಾನೇ ವಿಡಿಯೋ ಕಾಲ್ ಮಾಡಿಬಿಟ್ಟು ನನಗೂ ವಿಶ್ ಮಾಡಿದ್ರು, ಸಂತೋಷ್ ಸರ್ಗೂ ವಿಶ್ ವಿಶ್ ಮಾಡಿದ್ರು. ಆ, ಸುದೀಪ್ ಸರು, ಯಶ್ ಸರ್ ಆದಷ್ಟು ಬೇಗ ಅವರು ಸಿನಿಮಾ ನೋಡ್ತೀನಿ ಅಂತ ಹೇಳಿ ಮೋಸ್ಟ್ಲಿ ನಾಳೆ ನೋಡ್ಬೋದು ಅಂದ್ಕೊಂಡಿದ್ದೀನಿ, ಅದಿನ್ನೂ ಫಿಕ್ಸ್ ಆಗಿಲ್ಲ. ಇನ್ಫ್ಯಾಕ್ಟ್ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸು, ಆರ್ಟಿಸ್ಟು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ಆ್ಯಂಡ್ ಎಲ್ಲರೂ ಖುಷಿಯಾಗಿದೆ.
ಶಿವಣ್ಣ ಸರ್ ಸಿನಿಮಾ ನೋಡಿ ಏನು ಹೇಳಿದ್ರು ನಿಮಗೆ? ಸಜೆಷನ್ಸ್ ಆ ಥರ ಏನಾದ್ರು ಹೇಳಿದ್ರು ಸಿನಿಮಾ?
ಅವ್ರು ತುಂಬ ಖುಷಿ ಪಟ್ರು. ಆ್ಯಂಡ್ ಅವ್ರು ಅವ್ರಿಗೆ ತುಂಬ ಖುಷಿಯಾಗಿದ್ದ ವಿಷಯ ಏನಂದರೆ, ಆ ಸಿನಿಮಾದಲ್ಲಿ ಎಲ್ಲ ಥರ ಆ್ಯಕ್ಟ್ ಮಾಡೋಕೆ ನಿಂಗೆ ಅಷ್ಟೊಂದು ಸ್ಕೋಪ್ ಇತ್ತು, ಕತೆ ತುಂಬ ಇಷ್ಟಪಟ್ಟರು ಅವರು. ಆ್ಯಂಡ್ ಮೊದಲನೇ ಸಿನಿಮಾಲಿ commercial elements, family elements, song, dance, fight ಎಲ್ಲದನ್ನು ಮಾಡೋಕೆ ನನ್ಗೆ ಚಾನ್ಸ್ ಸಿಕ್ತಲ್ಲ, ಅದಕ್ಕೆ ಅವ್ರು ತುಂಬ ಖುಷಿಯಾಗಿದ್ದಾರೆ.
ಅಚ್ಯುತ್ ಸರ್, ನನಗೆ ನಿಮ್ಮ ಕೆರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅನಿಸ್ತು ಈ cinema. So throughout the journey ನಿಮಗೆ ಯಾವುದು ತುಂಬಾ ಕಷ್ಟ ಅನಿಸ್ತು ಸರ್?
ನನಗೆ ಆ್ಯಕ್ಟಿಂಗೇ ಕಷ್ಟ ರೀ ಯಾವಾಗಲೂ. ಭಾಳ ಕಷ್ಟಕರವಾದ ವಿಚಾರ ಅದು. ನನಗೆ ಆ್ಯಕ್ಟಿಂಗ್ ಭಾಳ ಕಷ್ಟ. ನನಗೆ ಇಷ್ಟ, ಆದರೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅದನ್ನು ಮಾಡ್ತಾ ಇರ್ತೀನಿ ಯಾವಾಗಲೂ.